ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವ್ರಿ. ತುಂಬ ಮಳೆ ಬರ್ತಿದೆ, ನಿಲ್ಲುತ್ತೆ ಬರುತ್ತೆ ನಿಲ್ಲುತ್ತೆ. ಪರವಾಗಿಲ್ಲ, ಮಳೆ ಬರ್ತಾ ಇದೆ, ನೀರಿನ ಪರವಾಗಿಲ್ಲ, ನೀರು ಬರ್ತಿದೆ ರೀ. ವಾರದಲ್ಲಿ ಎರಡು ಎರಡು ಸತಿ ಕೊಡ್ತಾರೆ. ನೀರಿಂದು ಭಾಳ ಪ್ರಾಬ್ಲಮ್ ಆಗಿತ್ತು. ಇವತ್ತು ನೋಡ್ರಿ, ಪಟ ಪಟ ಲಂಚ್ ಬ್ಯಾಗಿಗೆ ಪಾಲಕ್ ರೈಸ್ ಹತ್ತು ನಿಮಿಷ ಒಳಗೆ ಹದಿನೈದು ನಿಮಿಷ ಒಳಗೆ ಮಾಡ್ಕೊಬೋದು. ಪಾಲಕ್ ಸೊಪ್ಪು ಒಂದು ಕಟ್ಟು ನೀರು ಹಾಕ್ತೀನಿ ನೋಡ್ರಿ. ಇದು ಒಂದು ಹತ್ತು ನಿಮಿಷ ಬೇಯ್ಬೇಕ್ರಿ ಚೆನ್ನಾಗೆ. ದಪ್ಪ ಉಪ್ಪು. ಇದಕ್ಕೆ ಏನೇನು ರೆಸಿಪಿ ನೋಡ್ರಿ, ನೀರುಳ್ಳಿ ಉದ್ದುದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ, ಶೇಂಗಾ ಬೀಜ, ಟೊಮೊಟೊ ಒಂದು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಮೂರು ಹಸಿಮೆಣಸಿನ್ಕಾಯಿ, ಒಂದು ಏಲಕ್ಕಿ, ಎರಡು ಲವಂಗ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಅರಿಶಿನ, ಎಣ್ಣೆ, ಎರಡು ಒಣಮೆಣಸಿನ್ಕಾಯಿ, ಪಲಾವ್ ಎಲೆ, ಸೋಂಪು ಕಾಳು. ಇದು ಬೇಯ್ಬೇಕ್ರಿ. ಇದು ಬೇಯ್ತಾನೆ ಮಿಕ್ಸಿ ಮಾಡ್ಕೊತೀನಿ. ಇವಾಗೆಲ್ಲ ಕಾಲೇಜು ಸ್ಕೂಲ್ ಎಲ್ಲ ಓಪನ್ ಆಗಿದ್ದಾವಲ್ರಿ. ಲಂಚ್ ಬ್ಯಾಗಿಗೆ ಏನು ಮಾಡ್ಬೇಕಂದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಪಾಲಕ್ ಸೊಪ್ಪು ಮಿಕ್ಸಿ ಮಾಡ್ಕೊತೀನಿ ರೀ. ಟೊಮೊಟೊ ಬೇಡ ಅಂದರೆ ನೀವು ಹಂಗೆ ಹಾಕ್ಬೋದು ರೀ, ನಾನು ಮಿಕ್ಸಿ ಮಾಡ್ಕೊತೀನಿ ನೋಡ್ರಿ. ಹತ್ತು ನಿಮಿಷ ಆಯಿತು, ಬೇಯ್ತಾ ಇದೆ. ಇವಾಗ ಸೋಸ್ಬಿಟ್ಟು ಮಿಕ್ಸಿ ತಣ್ಣಗೆ ತಣ್ಣೀರು ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗ್ಬೇಕ್ರಿ, ಅವಾಗ ಮಿಕ್ಸಿ ಮಾಡ್ಕೊತೀನಿ. ತಣ್ಣಗ ತಣ್ಣಗಾಗಿದೆ. ಇವಾಗ ಜಾರಲ್ಲಿ ಒಂದು ಏಲಕ್ಕಿ, ಎರಡು ಲವಂಗ, ಮೂರು ಹಸಿಮೆಣಸಿನ್ಕಾಯಿ, ಒಂದು ಟೊಮೊಟೊ ಮಿಕ್ಸಿ ಮಾಡ್ಕೊಂಡಿನಿ ರೀ. ಪಾಲಕ್ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಏಲಕ್ಕಿ, ಲವಂಗ. ಇವಾಗ ನೋಡಿರಿ, ಬಾಣಲಿ ಇಟ್ಟಿದ್ದೀನಿ. ಎರಡು ಸ್ಪೂನಿಂದ ಮೂರು ಸ್ಪೂನ್ ಎಣ್ಣೆ ಹಾಕೊಂಬೋದು. ತುಪ್ಪ ಬೇಕಂದ್ರೆ ಹಾಕೊಂಬೋದ್ರಿ, ಹಾಕ್ತಾಯಿಲ್ಲ ತುಪ್ಪ ನಾನು. ಶೇಂಗಾ ಬೀಜ ಫ್ರೈ ಮಾಡ್ಕೊತೀನಿ. ಶೇಂಗಾ ಬೀಜ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ನೀರುಳ್ಳಿ ಹಾಕ್ತೀನಿ. ಉದ್ದುದಕ್ಕೆ ಹೆಚ್ಚಿ ಇಟ್ಕೊಂಡಿದ್ದೀನಿ ರೀ ನೀರುಳ್ಳಿ. ಹಿಂಗೆ ಸಣ್ಣಗೆ ಬೇಕಂದ್ರೆ ಹೆಚ್ಕೊಂಬೋದ್ರಿ, ನಾನು ಉದ್ದುದಕ್ಕೆ ಹೆಚ್ಕೊಂಡಿನಿ, ಬೇಗ ಫ್ರೈ ಆಗಬೇಕಂದು. ಉಪ್ಪು ಹಾಕ್ತೀನಿ, ಬೇಗ ಫ್ರೈ ಆಗುತ್ತಂದು. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಚಮಚ, ಇದು ಹಸಿರು ಸ್ಮೆಲ್ ಹೋಗ್ಬೇಕ್ರಿ. ನೀರುಳ್ಳಿ ಬ್ರೌನ್ ಕಲರ್ ಅವಾಗಲೇ ಹಾಕಿದೆ. ಉಪ್ಪು ಹಾಕಿದ್ರೆ ಬೇಗ ಆಗುತ್ತೆ ಫ್ರೈ ಇದು. ಕರಿಬೇವಿನ ಸೊಪ್ಪು, ಎರಡು ಒಣಮೆಣಸಿನ್ಕಾಯಿ, ಪಲಾವ್ ಎಲೆ, ಸೋಂಕಾಳು, ಅರಿಶಿನ ಪುಡಿ. ಉಪ್ಪು ಹಾಕಿದ್ದೀನಿ ನೋಡಿ, ಮತ್ತೆ ಉಪ್ಪು ಹಾಕೊಂತೀನಿ ರೀ ಕಡಿಮೆ ಇದ್ದರೆ. ಪಾಲಕ್ ಸೊಪ್ಪು ಮಿಕ್ಸಿ ಮಾಡ್ಕೊಂಡಿದ್ದೀನಿ ರೀ. ಚೆನ್ನಾಗಿ ಕುದಿಬೇಕ್ರಿ. ಟೊಮೆಟೊ ಬೇಕಂದ್ರೆ ಹೆಚ್ಚು ಹಾಕೊಬೋದು ರೀ. ಗೋಡಂಬಿ ದ್ರಾಕ್ಷಿ ಹಾಕ್ಕೊಬೋದು. ತುಪ್ಪದಲ್ಲಿ ಫ್ರೈ ಮಾಡಿ ಇದಕ್ಕೆ ಮೊಸರು ಬಜ್ಜಿ, ಕಾಯಿ ಚಟ್ನಿ ಚೆನ್ನಾಗಿರುತ್ತೆ ರೀ. ಸಣ್ಣ ಗ್ಯಾಸ್ ಇದು ಮಾಡಿಬಿಟ್ಟು ಅನ್ನ ಹಾಕ್ತೀನಿ ರೀ. ಅನ್ನ ಫಸ್ಟಿಗೆ ಮಾಡಿ ಇಟ್ಕೊಂಡಿದ್ದೀನಿ ರೀ, ಉದುರಿದ್ರು ಹಂಗೆ. ಪಾಲಕ್ ಸೊಪ್ಪು ತುಂಬ ಒಳ್ಳೇದ್ರಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು. ನೋಡಿ, ಪಾಲಕ್ ಸೊಪ್ಪು ರೈಸ್ ರೆಡಿ ಆಯಿತು. ಹತ್ತು ನಿಮಿಷ ಒಳಗೆ ಲಂಚ್ ಬ್ಯಾಗಿಗೆ ಪಟ ಪಟ ಮಾಡ್ಬೋದು, ದಿಢೀರ್ ಅನ್ಕೊಂಡು ಮಾಡ್ಬೋದು. ಈ ಸ್ಟವ್ ಗ್ಯಾಸ್ ಆಫ್ ಮಾಡ್ತೀನಿ ರೀ. ಶೇಂಗಾ ಬೀಜ, ಕಾಯಿ ತುರಿ ಇದ್ರೆ ಹಾಕೊಬೋದು, ಇಲ್ಲಿದ್ರೆ ಸ್ಕಿಪ್ ಮಾಡ್ಬೋದು ರೀ. ಕೊತ್ತಂಬರಿ ಸೊಪ್ಪು, ಪಾಲಕ್ ರೈಸ್ ರೆಡಿಯಾಗಿದೆ. ಇವಾಗ ಲಂಚ್ ಬ್ಯಾಗಿಗೆ ಇವಾಗ ಲಂಚ್ ಬ್ಯಾಗಿಗೆ ರೆಡಿ ಮಾಡ್ತೀನಿ ರೀ. ನಮ್ಮ ಮಗನಿಗೆ ಕಾಲೇಜಿಗೆ ಕಳಿಸ್ಬೇಕು. ನೋಡಿರಿ, ಪಾಲಕ್ ರೈಸ್ ರೆಡಿ ಆಯಿತು ಲಂಚ್ ಬ್ಯಾಗಿಗೆ. ನಾನು ರೆಡಿ ಮಾಡಿದ್ದೀನಿ ಮಗನಿಗೆ. ಇದು ಪಾಲಕ್ ರೈಸ್, ಇದು ಮೊಸರು ಅನ್ನ ರೀ. ಬೇಗ ಬೇಗ ಅವನಿಗೆ ಇವಾಗ ಊಟ ಕಳಿಸ್ಬೇಕ್ರಿ. ಹಿಂದ್ಗಡೆ ಸ್ಕೂಲ್ ಇತ್ತವಾಗೆ ಪ್ಲೇ ಗ್ರೂಪಿಂದ ಟೆಂತ್ ತನಕ ಇಲ್ಲೇ ಓದಿರೋದು. ಇವಾಗ ಕಾಲೇಜಿ ದೂರ ಇದೆ ರೀ, ತುಂಬ ದೂರ ಇದೆ. ಹಂಗಾಗಿ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಇವಾಗ ವ್ಯಾನರ್ ಬರ್ತಾರೆ ಊಟ ಒಯ್ಯೋಕ್ಕೆ, ಅವ್ರ ಊಟ ಕೊಟ್ಟು ಕಳಿಸ್ಬೇಕ್ರಿ. ಲಂಚ್ ಬ್ಯಾಗ್ ನೋಡಿರಿ, ಲಂಚ್ ಬ್ಯಾಗು, ಈ ಬಾಟಲ್ ನೀರು.
ಪಾಲಕ್ ರೈಸ್ ರೆಡಿಯಾಗಿದೆ. ಲಂಚ್ ಬ್ಯಾಗಿಗೆ ಹತ್ತು ನಿಮಿಷ ಒಳಗೆ ಪಟಪಟ ಮಾಡ್ಬೋದು. ದ ಮಧ್ಯ ಕರ್ನಾಟಕ Daneshwari Kitchen channel please like ಮಾಡಿ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ನೀವು ನಿಮ್ಮ ನೀವು ಎಲ್ಲ ಫ್ರೆಂಡ್ ಸರ್ಕಲ್ಗೆಲ್ಲ ಹೇಳಿ.